ನೋಡಿ, ನಾನು ಸಾಕಷ್ಟು ತಾಯಂದಿರ ಹತ್ರ ಮಾತಾಡಿದ್ದೀನಿ. ಸ್ಪೆಷಲಿ ಡೆಲಿವರಿ ವಾರ್ಡ್ಗಳಲ್ಲಿ, ತಾಯಿ ಮಗುವಿನ ಆಸ್ಪತ್ರೆಯಲ್ಲಿ ಮಕ್ಕಳು ಹುಟ್ಟಿದಾಗ ದುಡ್ಡು ಕೇಳೋದು ಸಹಜ ಅನ್ನೋ ಒಂದು ಯಾವಾಗ್ಲೂ ನಾವು ಕೇಳ್ಪಡ್ತೀವಿ. ಸೊ ಹಾಗಾಗಿ ನಾನು ಪ್ರತಿಯೊಂದು ಪೇಷಂಟ್ ಹತ್ರ ಮಾತಾಡ್ತೀನಿ, ಮಗು ತಂದು ಕೊಟ್ಟಾಗ ದುಡ್ಡು ಕೊಟ್ಟು ತಗೊಳ್ತಾರ? ಒಳಗಡೆ ಎಲ್ಲಾ ಪೇಷಂಟ್ಸು ನನಗೆ ಹೇಳಿದ್ರು, ಮೇಡಮ್ ನಾವು ಯಾರು ದುಡ್ಡು ಕೊಡ್ಲಿಲ್ಲ ಅಂತ. ಬಟ್ ಆಚೆ ಕಡೆ ಒಂದಷ್ಟು ಜನ ಹೇಳಿದ್ರು, ಮೇಡಮ್ 2,500 ಗಂಡು ಮಗುಗೆ, 1,500 ಹೆಣ್ಮಗುಗೆ ಅಂತ. ಬಟ್ ನಾನು ಇಲ್ಲಿ ಪೇಷಂಟ್ಸ್ನ ಕೇಳಿದಾಗ ಯಾರು ಹೇಳಲಿಲ್ಲ. ಆಮೇಲೆ ಎರಡನೇದು, ಪೇಷಂಟ್ಸ್ಗೆ ನಾನು ಡಾಕ್ಟರ್ ಹೇಗ್ ನೋಡ್ಕೊಳ್ತಾರೆ, ಯಾವ ಡಾಕ್ಟರ್ಗಳು ನೋಡೋದ್ರಲ್ಲಿ ಯಾವುದೇ ತರ ಅವರು ಕಂಪ್ಲೇಂಟ್ ಮಾಡ್ಲಿಲ್ಲ. ಬಟ್ ಇಲ್ಲಿ ಆಚೆ ಕಡೆ ಆ ಕ್ಯೂ ನೋಡಿದೀನಲ್ಲ, ಅದು ಬಹಳ ದುರಂತ. 9 ತಿಂಗಳು, 7 ತಿಂಗಳು, 8 ತಿಂಗಳು ಗರ್ಭಿಣಿಯರು, ತಾಯಂದ್ರು, ಮಕ್ಕಳನ್ನ ಎತ್ಕೊಂಡಿರೋರು ಆ ಬೆಳಗ್ಗೆ 9 ಗಂಟೆಯಿಂದ 11 ಗಂಟೆವರೆಗೂ ಕ್ಯೂ ಅಲ್ಲಿ ನಿಂತಿದ್ದಾರೆ. ಅದು ತುಂಬಾ ದುರಂತ. ಅದು ಹಾಗ ಆಗಬಾರ್ದು. It should not happen actually. ಹೆರಿಗೆ ತಾಯಿ ಮಗುವಿನ ಆಸ್ಪತ್ರೆಯಲ್ಲಿ ನೀವು ಮೂರಲ್ಲ 10 ಕೌಂಟರ್ ಮಾಡಿ, ಬಟ್ ಆ ದುಸ್ಥಿತಿಯಲ್ಲಿ ಬರಬಾರ್ದು. ಯಾಕೆಂದ್ರೆ ಅದ್ ನೋಡಿದಾಗ ಎಷ್ಟು ಪೆಥೆಟಿಕ್ ಅನ್ನಿಸ್ತಾ ಇತ್ತು ನನ್ಗೆ. ಇವತ್ತು ಹೇಳಿದೀನಿ ನಾನು, ನಾಳೆ ನಾನು DC ಆಫೀಸಲ್ಲಿ ರಿವ್ಯೂ ತಗೊಳಕ್ ಮುಂಚೆ ಕೌಂಟರ್ಸ್ ಆಗ್ಬೇಕು. ಮೂರಲ್ಲ ಐದು ಮಾಡಿ, ಬಟ್ ಆ ವ್ಯವಸ್ಥೆಗೆ ಬರಬಾರ್ದು. ಅಂಡ್ ಇನ್ ಮುಂದೆ ಹಂಗ್ ನಡಿಕೂಡ್ದು. ಅದು ಬಹಳ ಅದು ಒಂದು ದುರಂತ ಅದು. ಯಾಕೆಂದ್ರೆ ತುಂಬಾ ಗರ್ಭಿಣಿ ನಾಕ್ ನಾಕ್ ತಾಸು ಲೈನ್ ಅಲ್ಲಿ ನಿಂತ್ಕೊಂಡು ಒಂದ್ ಚೀಟಿಗೆ ನಿಂತ್ಕೋಬೇಕು ಅಂದ್ರೆ, what is this? It is not right, it is not acceptable.
madam, ನೀವು ಬಂದಾಗ ಇದು ಇದಕ್ಕಿಂತ ಮುಂಚೆ ಲೋಕಾಯುಕ್ತರು ಬಂದಿದ್ರು, ಅವತ್ತು ಕೂಡ ಇದನ್ನೇ ನೀವು ಹೇಳ್ದಂಗೆ ಹೇಳಿದ್ರು.
No, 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 no.
ಹೇಳಿದ್ರು, ಆದ್ರೆ ಇನ್ನೂ ಕೂಡ ಅದು ರೆಡಿ ಆಗಿಲ್ಲ.
No, no, no.
ಕ್ರಮ ಅಂದ್ರೆ ಯಾಕಂದ್ರೆ
No, it will happen. It will happen. Otherwise action will be initiated. I will write to the authority. I will not, ಅಂದ್ರೆ ನಾನೊಂದು ತಾಯಿಯಾಗಿ, ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಅದನ್ನ ನಾನು ಸಹಿಸ್ಕೊಳ್ಳೋದಿಲ್ಲ. And I will bring it to the DC tomorrow. ನಾನು ಬರೋ ಅಷ್ಟರಲ್ಲಿ ಇವ್ರು ಕೌಂಟರ್ ಮಾಡಬೇಕು. That's very important for me. ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ ಪ್ರತಿಯೊಂದು ನಾನು ಚೆಕ್ ಮಾಡಿದ್ದೀನಿ. ಇಲ್ಲಿ ಗರ್ಭಿಣಿಯರ, ಬಾಣಂತಿಯರ ವಾರ್ಡಲ್ಲಿ ಬಿಸಿನೀರು ಎಲ್ಲವೂ ಪೂರೈಕೆ ಇದೆ. ತಣ್ಣೀರು, ಕುಡಿಯೋ ಅಂತ RO water ಪ್ರತಿಯೊಂದು ಪೂರೈಕೆ ಇದೆ. ಸೊ ಹಾಗಾಗಿ ಒಂದೇನಂತಂದ್ರೆ, ಆಮೇಲೆ ಇಲ್ಲಿ ಕೆಲಸ ಮಾಡುವಂತ ಮಹಿಳೆಯರಿದಾರಲ್ಲ, ಹೊರ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡೋ ಮಹಿಳೆಯರಿಗೆ ಈ PF, ESI ಇವೆಲ್ಲ ಸರಿಯಾಗಿ ಬರೋದಿಲ್ಲ, ಸಂಬಳ ಸರಿಯಾಗಿ ಬರೋದಿಲ್ಲ, ಕೆಲವೊಂದು ಶಿಫ್ಟ್ ಮ್ಯಾನೇಜ್ಮೆಂಟ್ ಅವ್ರಿಗೆ ತೊಂದರೆ ಆಗ್ತಾ ಇದೆ. ಇದನ್ನೆಲ್ಲವೂ ಹೇಳಿದ್ದಾರೆ. ಅದನ್ನೆಲ್ಲವನ್ನೂ ಸರಿಪಡಿಸ್ಲಿಕ್ಕೆ ಹೇಳಿದ್ದೀನಿ. ಮತ್ತೆ ಯಾವ ಏಜೆನ್ಸಿ ಕರೆಕ್ಟ್ ಟೈಮಿಗೆ ಅಥವಾ ಅವರು ಕೊಡಬೇಕಾಗಿರೋ PF, ESI ಇಲ್ಲ, ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ ಹಾಕಿ ಕ್ರಮ ತಗೊಳ್ಳಿ ಅಂತಾನೂ ನಾನು ಹೇಳಿದ್ದೀನಿ. ನಾಳೆ DC ಅವರ ಸಮ್ಮುಖದಲ್ಲೂ ಸಹ ಅವ್ರು ಯಾರು ಇಷ್ಟು ವರ್ಷ, ಇಷ್ಟು ತಿಂಗಳು ಇಲ್ಲಿ ಕೆಲಸ ಮಾಡುವಂತ ಮಹಿಳೆಯರಿಗೆ ಕೊಡದೆ ಆಗಿದ್ರೆ ಅವ್ರ ಮೇಲೆ ಕ್ರಮ ಆಗತ್ತೆ. ಮತ್ತೆ ನಾನು ಇಲ್ಲಿ ಸೆಕ್ಷನ್ಸ್ ಎಷ್ಟಾಗತ್ತೆ, ಡೆಲಿವರಿ ಎಷ್ಟಾಗತ್ತೆ, ನಾರ್ಮಲ್ ಡೆಲಿವರಿ, ಅದನ್ನೆಲ್ಲಾನು ನಾನು ಚೆಕ್ ಮಾಡಿದೆ. ಯಾಕಂದ್ರೆ ಡೆಲಿವರಿ ಟೈಮಿಗೆ ವೇಟ್ ಮಾಡಿದೆ, ಬಟ್ ಆದ್ರೆ 1000 ಡೆಲಿವರಿ ಆದ್ರೆ ಅಟ್ಲೀಸ್ಟ್ 650 700 ನಾರ್ಮಲ್ ಮಾಡ್ತಾರೆ, ಮಿಕ್ಕಿದೊಂದು 300 350 ಸಿಸೇರಿಯನ್ಗೆ ಹೋಗುತ್ತೆ. ಸೊ ಆ ಒಂದಿನ ಸಂಖ್ಯೆನೂ ನಾನು ಹೆಚ್ಚಿಗೆ ನೋಡಿದ್ದೀನಿ. ಮತ್ತೆ ಕೆಲವೊಂದು ತಾಯಂದಿರ ಹತ್ರ ಹೆಣ್ಣು ಮಗಳು, ಎರಡನೇ ಹೆಣ್ಣು ಮಗಳಾಗಿದ್ದಾಳೆ, ಸೊ ಗಂಡನ ಮನೆಯಲ್ಲಿ ಏನಾದ್ರು ತೊಂದರೆ ಆಗತ್ತಾ, ಅಥವಾ ಅವ್ರಿಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡಿಸ್ತಿದಾರಾ, ಅಂಗನವಾಡಿ ಅವರು ಎಲ್ಲ ಹೋಗಿ ಅವ್ರ ಹತ್ರ ಮಾಡಿಸ್ಬೇಕು ಆಶಾ ಕಾರ್ಯಕರ್ತರು, ಅದನ್ನೆಲ್ಲ ನಾನು ಅವರ ವಿಚಾರಿಸಿ ಗಮನಕ್ಕೆ ತಗೊಂಡಿದ್ದೀನಿ. ಮತ್ತೆ ಇವರು ICUಗಳಲ್ಲಿ ನೀರಿನ ಸೌಲಭ್ಯ ಹೇಗಿದೆ, ಎರಡನೇದು ಇವರು ಪ್ರೋಟೋಕಾಲ್ ಮೇಂಟೈನ್ ಮಾಡ್ತಾರ, ಸ್ಟೆರಿಲೈಸೇಷನ್ ಪ್ರೋಟೋಕಾಲು. ಯಾಕಂದ್ರೆ ಇವ್ರು ಯಾವುದೇ ಒಂದು ಔಷಧಿಗಳನ್ನ ಕೊಡ್ಬೇಕಾದ್ರೆ ಔಷಧಿಗಳು ರೆಫ್ರಿಜರೇಷನ್, ಸ್ಟೋರೇಜು, ಮತ್ತೆ ಸ್ವಾಬ್ ಟೆಸ್ಟು, ಕಲ್ಚರಲ್ ಟೆಸ್ಟು. ಯಾಕಂದ್ರೆ ಕೆಲವೊಂದ್ಸಲ ಇವ್ರು ಓಟಿ ತುಂಬಾ ಇನ್ಫೆಕ್ಷನ್ ಆಗಿರುತ್ತೆ, ತಾಯಿ ಹೋದ್ಮೇಲೆ ಗುಣಮುಖ ಆಗೋದಿಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ಕಂಟಾಮಿನೇಷನ್ ಆಗಿರುತ್ತೆ. ಸೊ ಹಾಗಾಗಿ ಓಟಿಗಳನ್ನೆಲ್ಲ ಎಷ್ಟು ದಿನಗಳಿಗೆ ಒಂದ್ಸಲ ಇವರು ಕಲ್ಚರು ಸ್ವಾಬ್ ಟೆಸ್ಟ್ ಮಾಡಿ ಹೇಗೆ ಅವರು ಸ್ಟೆರಿಲೈಸೇಷನ್ ಮಾಡ್ತಾರೆ, ಪ್ರತಿಯೊಂದು ರಿಪೋರ್ಟ್ನು ನಾನು ಕೇಳಿದ್ದೀನಿ. ಈವನ್ ವಾಟರ್ ಕ್ವಾಲಿಟಿ ರಿಪೋರ್ಟ್ ಸಹ ನಾನು ಕೇಳಿದ್ದೀನಿ.
ಮೇಡಮ್, ಈಗ ಅಮೌಂಟ್
ಮೇಡಮ್, ಈಗ ಬಿಗ್ ಬಾಸ್ ವಿಚಾರದಲ್ಲಿ ನಿಮ್ ದೂರು ಕೂಡ ಬಂದಿತ್ತು ಮೊನ್ನೆ, ಏನ್ ಕ್ರಮ ಆಯ್ತು ಏನು?
ಅಲ್ಲ, ಕ್ರಮ ನಾನು ತಗೊಳ್ಳೋದಿಲ್ಲ. ನಾನು ಯಾವುದೇ ಒಂದು ಕಂಪ್ಲೇಂಟ್ ಬಂದ್ರೆ ರಿಸೀವ್ ಮಾಡ್ತೀನಿ, ಅದನ್ನ ಅಥಾರಿಟಿಗೆ ಬರಿತೀನಿ, ಕಮಿಷನರ್ ಅವ್ರಿಗೆ ಕಳ್ಸಿದ್ದೀನಿ. ಅವರ ಏನು ಕಾನೂನಿನ ಪ್ರಕಾರ ಯಾವ್ದಾದ್ರು ಉಲ್ಲಂಘನೆ ಆಗಿದ್ರೆ ಅವ್ರು ಆಕ್ಷನ್ ತಗೊಳ್ತಾರೆ.
ಮೇಡಮ್, ಜನರು ಏನೇನ್ ಸಮಸ್ಯೆ ಹೇಳಿದಾರೆ ನಿಮ್ಗೆ?
ಮೊದಲನೇ ಸಮಸ್ಯೆನೆ ಅಲ್ಲಿ ಕ್ಯೂ ನೋಡಿದ್ರಲ್ಲ, ಅದೇ ಸಮಸ್ಯೆ ಮೇನ್. ಆಮೇಲೆ ಇಲ್ಲಿ ಬ್ಲಡ್ ಪ್ರತಿಯೊಂದನು ಆ ಬಿಲ್ಡಿಂಗ್ಗೆ ಹೋಗಬೇಕು, ಅದು ಬಹಳ ತೊಂದರೆ ಆಗಿದೆ ಇಲ್ಲಿ. ಸೊ ಅದನ್ನೆಲ್ಲವನ್ನು ಕರೆಕ್ಟ್ ಮಾಡ್ಲಿಕ್ಕೆ ನಾನು ಕ್ರಮವನ್ನ ಬರಿತೇನೆ.
ಮೇಡಮ್,
ಅಮೌಂಟ್ ಹೇಳಿಲ್ಲ ಮೇಡಮ್, ಮಗು ಸಂಬಂಧಪಟ್ಟಂಗೆ ಈ ತಾಯಿ ಅಂದ್ರೆ ಗೊತ್ತಾಗ್ತಿಲ್ಲ ಮೇಡಮ್. ಇಲ್ಲಿ ಪೇರೆಂಟ್ಸ್ ಮಾತ್ರ ಕೊಟ್ಟವ್ರಿಗೆ ಗೊತ್ತಿರತ್ತೆ.
ಪೇರೆಂಟ್ಸ್ ಹೇಳಿದ್ರು, ಅಲ್ಲಿ ಪೇರೆಂಟ್ಸ್ ಅಲ್ಲಿ ಆ ಪಕ್ಕದಲ್ಲಿ ತಾಯಿನೂ ಇದ್ರು, ಕೇಳ್ದೆ ನಾನು, ಯಾರು
ಹೌದು, ಅವ್ರಿಗೆ ಗೊತ್ತಿಲ್ಲ ಮೇಡಮ್.
ಹೇಳ್ಕೊಂಡ್ರೆ ಏನ್ ಇದಾಗತ್ತೋ ಅನ್ನೋ ಭಯ ಹೇಳಿರ್ಬೋದು.
ನನಗ್ ಗೊತ್ತಿಲ್ಲ, ಬಟ್ ನಾವು ಸುಳ್ಳು ಹೇಳಕ್ ಆಗುದಿಲ್ಲ. ಡಾಕ್ಟರ್ ಮೇಲೆ ಆತರ ತಪ್ಪು ಮಾಡ್ಲಿಕ್ಕೆ ತಪ್ಪು ಹೇಳಿಕೆ ಕೊಡೋದು ಆಯೋಗದ ಅಧ್ಯಕ್ಷ ಸರಿ ಅನ್ಸಲ್ಲ.
ಆಕ್ಚುಲಿ ಅವ್ರಿಗಿನ್ನೂ ಅದು ಆಮೇಲೆ ಇನ್ ರಾಜ್ಯದಲ್ಲಿ ಈ ಪೋಕ್ಸೋ ಪ್ರಕರಣಗಳು ಜಾಸ್ತಿ ಆಗ್ತಿದೆ, ಅದರಲ್ಲೂ ಕೂಡ ಅಪ್ರಾಪ್ತರು ಗರ್ಭಿಣಿ ಆಗ್ತಾ ಇರೋದು, ಕೇಸ್ಗಳು ಹೆಚ್ಚಾಗ್ತಿದೆ,
ಶಿವಮೊಗ್ಗ ಹೈಯೆಸ್ಟ್ ಇದೆ
ಹೈಯೆಸ್ಟ್
ಹೈಯೆಸ್ಟ್ ಇದೆ.
ಮೇಡಮ್.
ಶಿವಮೊಗ್ಗ ಇದೆ.
ಸಿ, ಶಿವಮೊಗ್ಗ ಹೈಯೆಸ್ಟ್ ಅಂತ ಯಾಕೆ ಹೇಳ್ತೀನಿ ಕೇಳಿ, ನೋಂದಾವಣೆ ಜಾಸ್ತಿ ಆಗ್ತಾ ಇದೆ. ನಿಮ್ಗೆ ಸ್ಟೇಷನ್ ಅಲ್ಲಿ ನಿಮ್ಗೆ ರಿಜಿಸ್ಟರ್ ಆಗಲ್ಲ ಕೇಸು, ಬಟ್ ಆಸ್ಪತ್ರೆಯಲ್ಲಿ ಬಂದು ಹೆರಿಗೆ ಆಗಿರುತ್ತೆ. ಸೊ ಶಿವಮೊಗ್ಗ ಹೆಚ್ಚಿಗೆ ನೋಡಿ, ನೋಂದಾವಣೆ ಹೆಚ್ಚಿಗೆ ಆದ್ರೆ ಜಾಗೃತಿ ಜಾಸ್ತಿ ಆಗಿದೆ ಅಂತ ಅರ್ಥ, ಕೆಲಸ ಮಾಡ್ತಿಲ್ಲ ಅಂತಲ್ಲ. ಬಟ್ ಆದ್ರೆ ಇದನ್ನೆಲ್ಲ ನಾವು ಕಡಿವಾಣ ಹಾಕ್ಬೇಕು ಅಂತಂದ್ರೆ ಬರೀ ಸರ್ಕಾರ, ಕಾನೂನು, ಪೊಲೀಸಿಂದ ಆಗುದಿಲ್ಲ, ಸಮಾಜನೂ ಬದಲಾಗ್ಬೇಕು.